ನಾಟಿ ಮಾಡಿ ಅಣ್ಣ.
ಗೋ ಸಂಪತ್ತು ಬೆಳಿಬೇಕು, ಗೋಗಳನ್ನು ಸಾಕಬೇಕು, ಗೋಗಳ ರಕ್ಷಣೆ ಆಗ್ಬೇಕು. ಎಲ್ಲಿಂದ ರಕ್ಷಣೆ ಮಾಡೋದು? ನಾವು ಮನೆಯಲ್ಲಿ ಡಾಬರ್ಮನ್ ಕಟ್ಬಿಟ್ಟು ಗೋ ಸಂತತಿ ಆಗ್ಬೇಕಂತ ಪುಂಖಾನುಪುಂಖವಾಗಿ ಭಾಷಣ ಹೊಡೆದ್ರೆ ಗೋ ಸಂತತಿ ಬೆಳಿಲಿಕ್ಕೆ ಹೇಗೆ ಸಾಧ್ಯ? ಆದ್ರೆ ನಾನು ಏನ್ ಮಾಡಿದ್ದೇನೋ ಆ ಪ್ರಕಾರ ನಡ್ಕೊಳ್ತೀನಿ ಅಂತ ಇಡೀ ಕರ್ನಾಟಕಕ್ಕೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ತೋರ್ಸ್ಕೊಟ್ಟವ್ರು ಯಾರು ಅಂತ ಹೇಳಿದ್ರೆ ವರ್ತೂರು ಸಂತೋಷ್ ಅವರು. ನಮ್ ಕಡೆ ಬರ್ತಾವ್ರು ಅದನ್ನೇ ಕೇಳ್ತಾ ಇದ್ರು, ಅಲ್ಲೂ ಹೇಳಿದ್ರಂತೆ ಮಲ್ನಾಡ್ ಗಿಡ್ಡವನ್ನು ತಗೊಂಡು ಹೋಗ್ಬೇಕು ಅಂತ. ನಮ್ಮ ಮಲ್ನಾಡ್ ಗಿಡದ ಮೇಲೆ ಯಾಕೋ ಅವರಿಗೆ ಭಾರಿ ಕಡಿಮೆ ಬಿಟ್ಟದೆ ಈಗ. ಅವ್ರು ಮಲ್ನಾಡ್ ಗಿಡ ಅವ್ರು ಕೊಡ್ತೀವಿ ಅಂತ ಆಶ್ವಾಸನೆ ಸಹಿತ ನಾವು ಕೊಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಮದು ಮತ್ತು ವರ್ತೂರು ಸಂಬಂಧ ಬೆಳಿಬೇಕಲ್ಲ ಇದೀಗ. ಆ ಹಳ್ಳಿಕಾರ ಅಂತ ಒಂದು ದನ ಇದೆ, ಒಂದು ಒಂದು ಬ್ರೀಡ್. ಹಳ್ಳಿಕಾರು ಬ್ರೀಡ್ ಅಂತ ಹೇಳಿದ್ರೆ ಇಡೀ ದೇಶದಲ್ಲೇ ಬಹಳ ಪ್ರಖ್ಯಾತಿಯನ್ನ ಹೊಂದಿರುವಂತ ಒಂದು ಬ್ರೀಡು. ಅದು ಸಹಿತ ಅಳಿವಿನ ಹಂಚಿಗೆ ಹಂಚಿಗೆ ಬರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವತ್ತು ಆಕಳುಗಳನ್ನ ಅಂದ್ರೆ ಹಸುಗಳನ್ನ ಇಟ್ಕೊಳ್ತಾರೆ, ಯಾರು ಕರೀತಾರೆ? ಎತ್ತುಗಳನ್ನ ಯಾರು ಇಟ್ಕೊಳ್ತಾರೆ? ಎತ್ತುಗಳನ್ನ ನೇರವಾಗಿ ಹೋಗ್ತಾ ಇರೋದು ಎಲ್ಲಿಗೆ ಕೇಳಿದ್ರೆ ಕಸಾಯಿಖಾನೆಗೆ. ಹಾಗಾಗಿ ಕಸಾಯಿಖಾನೆಗೆ ಹೋಗಬಾರದು, ಎತ್ತುಗಳು ಸಹಿತ ಮುಖ್ಯ. ಈಗ ಎತ್ತುಗಳನ್ನ ಬಳಸಿ ಭೂಮಿ ಹೂಡುವರಿಲ್ಲ. ಯಾಕಂತ ಹೇಳಿದ್ರೆ ಆಗ ಎತ್ತುಗಳ ಬದಲಿಗೆ ಇವತ್ತು ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ. ಸೊ ಜನ ಯಾವ್ದು ತಮ್ಗೆ ಅನುಕೂಲ ಆಗಿದೆ ಅದನ್ನ ನೋಡ್ತಾ ಹೋಗ್ತಾರೆ. ಹಾಗಿದ್ರೆ ಪಾಪ ಬಡ ಎತ್ತುಗಳನ್ನ ರಕ್ಷಣೆ ಮಾಡುವಂತವ್ರು ಯಾರು? ಸೊ ಅದಕ್ಕಾಗಿ ಬೇರೆಯವರ ಮನೆ ಮಕ್ಕಳನ್ನ ಬಾವಿಗೆ ದೂಡಿ ಆಳಕ್ಕಿಂತ ನಾನೇ ಮಾಡಿದ್ರೆ ಹಾಗೆ ಅಂತ ಹೇಳಿ ಹಳ್ಳಿಕಾರ ಹಸುಗಳನ್ನ ದನಗಳನ್ನ ಸಾಕ್ಬೇಕು, ಅವುಗಳ ಬಗ್ಗೆ ಒಂದು ಕಾಳಜಿಯನ್ನು ಇಟ್ಕೋಬೇಕು ಅಂತ ಅನೇಕ ವರ್ಷಗಳಿಂದ ಅದ್ರ ಬಗ್ಗೆ ಹೋರಾಡ್ತಾ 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 ಹಳ್ಳಿಕಾರು ಒಡೆಯ ಅಂತ ಹೇಳಿ ಕರ್ನಾಟಕದಲ್ಲಿ ಒಂದು ಹೆಸರಿಗೆ ಕಾರಣರಾಗಿದ್ದಾರೆ. ಆ ಅಖಿಲ ಭಾರತ ಹಳ್ಳಿಕಾರು ದನಗಳ ಸಂಘದ ಅಧ್ಯಕ್ಷರಾಗಿಯೂ ಸಹಿತ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಈ ಹಳ್ಳಿಕಾರ ದನಗಳ ಬಗ್ಗೆ ಜನರಿಗೆ ಒಂದು ಆಕರ್ಷಣೆ ಬರಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು ಅಂತ ಹೇಳಿ ಕಾರ್ಯಪ್ರವೃತ್ತರಾದಂತ ವರ್ತೂರ್ ಅವರು ಹಳ್ಳಿಕಾರ ದನಗಳ ರೇಸ್ ಅನ್ನು ಮಾಡಿಸಿದ್ದ ಮಾಡಿಸ್ತಾ ಇದ್ದಾರೆ. ಬೆಂಗಳೂರು ಸಮೀಪ ರೇಸ್ ಅನ್ನು ಮಾಡಿ ಅನೇಕ ಜನ, ಸಾವಿರಾರು ಜನ, ಲಕ್ಷಾಂತರ ಜನ ರೇಸ್ನಲ್ಲಿ ಸೇರ್ತಾರೆ. ಆ ಮುಖಾಂತರ ಹಳ್ಳಿಕಾರ ಅನ್ನುವಂತ ಪ್ರಕ್ಷೇಪ ಒಂದು ದನವನ್ನ ರಕ್ಷಿಸುವುದು ಎಷ್ಟು ಮಹತ್ವ ಎನ್ನುವಂತ ಸಂದೇಶವನ್ನ ಸಾರ್ತಾ ಇದ್ದಾರೆ. ಇದನ್ನು ನೋಡಿ ಅವರು ಬಿಗ್ ಬಾಸ್ ನಲ್ಲಿ ಅವರನ್ನ ಕರ್ಕೊಂಡು ಹೋಗಿರುವಂತದ್ದು. ಇಲ್ಲಿ ಜನರಿಗೆ ಎಲ್ಲರಿಗೂ ಸಹಿತ ಚಿರಪರಿಚಿತರು ಅವರು, ನಾವು ಪರಿಚಯ ಮಾಡಬೇಕಂತ ಇಲ್ಲ. ಆದ್ರೂ ಸಹಿತ ನಾವು ಒಂದು ಔಪಚಾರಿಕವಾಗಿ ಅವರ ಪರಿಚಯವನ್ನ ಮಾಡ್ಕೋಬೇಕಾಗ್ತದೆ. ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಸಹಿತ ಇದೆ. ಕೃಷಿ ಭೀಮಾ ಅನ್ನುವಂತ ಒಂದು ಪ್ರಶಸ್ತಿಯನ್ನ ಕೊಡ್ತೀವಿ. ಭೀಮಗೌಡ ಅಂತ ಹೇಳಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಹಳ ಸಹಾಯಕಾರಿಯಾಗಿದ್ರು. ಅವರು ನಮ್ಮ ಜೊತೆ ಇಲ್ಲ. ಅವರ ದಿವಂಗತರ ಹೆಸರಿನಲ್ಲಿ ಒಂದು ಕೃಷಿ ಭೀಮಾ ಅನ್ನುವಂತ ಪ್ರಶಸ್ತಿಯನ್ನು ಕೊಡ್ತೇವೆ. ಅವರನ್ನು ಸಹಿತ ಪೂರಕವಾಗಿ ಸ್ವಾಗತಿಸ್ತಾ ಅವರಿಗೆ ಆಮೇಲೆ ಕಬ್ಬು ಗಿಡಗಳನ್ನೆಲ್ಲ ಆಮೇಲೆ ಕೊಡೋಣ ಅಂತ ಹೇಳಿ ಕೇಳ್ಕೊಳ್ತೇನೆ. ಇವತ್ತಿನ ಸಮಾರಂಭದಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಬೆಳೆಗಾರರ ಸಮಿತಿ.
ತಾವು ಉದ್ಘಾಟನೆ ಮಾಡಿಕೊಟ್ಟಿದ್ದೀರಿ. ಪ್ರಗತಿಪರ ರೈತರನ್ನು ತಾವು ಸನ್ಮಾನಿಸಿದ್ದೀರಿ. ತಮ್ಮ ನುಡಿಗಾಗಿ ಈ ಸಮಯ ತೆರೆದುಕೊಳ್ಳುತ್ತಾ ಇದೆ.